ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Harshit BR. ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳ್ತಕ್ಕಂಥ ವಿಚಾರ ಪ್ರತಿಯೊಬ್ಬರೂ ಸೂಕ್ಷ್ಮವಾಗಿ ಯೋಚನೆ ಮಾಡ್ತಕ್ಕಂಥದ್ದು, ಅಷ್ಟಲ್ಲದೆ ಚರ್ಚೆ ಆಗಬೇಕಾಗಿರ್ತಕ್ಕಂಥದ್ದು. ಬನ್ನಿ ಆ ವಿಚಾರ ಏನು ಅಂತ ನೋಡೋಣ. ನಮ್ಮ ಸರ್ಕಾರ 1200 ಕೋಟಿಯನ್ನು ಕೇವಲ ಅಗದು ಉಗ್ದಿರ್ತಾರಲ್ಲ gutka, ಅದನ್ನು ಕ್ಲೀನ್ ಮಾಡೋಕ್ಕೆ ನಮ್ಮ ದೇಶದಲ್ಲಿ 2024ರಲ್ಲಿ ಬಳಸಿದೆ. ಅಂದರೆ ರೈಲ್ವೆ ಸ್ಟೇಷನ್ನಲ್ಲಿ, ಬಸ್ಗಳಲ್ಲಿ, ಬಸ್ ಸ್ಟ್ಯಾಂಡ್ಗಳಲ್ಲಿ, ರೈಲ್ಗಳ ಮೇಲೆ, ಪ್ರೇಕ್ಷಣೀಯ ಸ್ಥಳಗಳಲ್ಲೂ ಸಹ ಈ ಅಗ್ದು ಉಗ್ದಿರ್ತಾರಲ್ಲ gutka, pan masala, ಇದನ್ನು ಕ್ಲೀನ್ ಮಾಡೋಕ್ಕೆ 1200 ಕೋಟಿನ ಸರ್ಕಾರ ಖರ್ಚು ಮಾಡಿದೆ. ಅಷ್ಟೇ ಅಲ್ಲ, ಏನಂತ ಅಂದರೆ 10 ಲಕ್ಷ ಜನ ಪ್ರತಿ ವರ್ಷ ಈ gutka, pan masala ತಿಂದು ಸತ್ತೋಗ್ತಾ ಇದ್ದಾರೆ. ಇದರ ಸಂಖ್ಯೆ 13.5 ಲಕ್ಷಕ್ಕೆ ಏರಿಕೆಯಾಗೋ ಸಾಧ್ಯತೆ ಇದೆ ಮುಂಬರುವ ವರ್ಷಗಳಲ್ಲಿ. WHO, World Health Organization, ಇವರೇನಿದ್ದಾರೆ, ಇವರು ಆಲ್ರೆಡಿ ಅಡಿಕೆನಲ್ಲಿ ಕ್ಯಾನ್ಸರ್ ಕಾರಕ ಅಂಶಗಳಿದೆ ಅಂತ ಹೇಳ್ಬಿಟ್ಟು ಅನೌನ್ಸ್ಮೆಂಟ್ ಕೊಟ್ಟಿದ್ದಾರೆ. ಇದರಿಂದಾಗಿಯೇ ಎಷ್ಟೋ ಕಡೆ ಈ ಅಡಿಕೆ ಪದಾರ್ಥಗಳು ಬ್ಯಾನ್ ಆಗಿದೆ. ಉದಾಹರಣೆಗೆ ನಮ್ಮ ದೇಶದಿಂದ ಸಾವಿರಾರು ಜನ ತುಂಬ ಅಡಿಕೆ ಪಟ್ಟೆ, ಅಡಿಕೆ ಪ್ಲೇಟ್ಗಳು ಬರ್ತಿತ್ತಲ್ಲ, ಅದನ್ನು ಮಾಡಿ ಅಮೇರಿಕಾ, ಯುರೋಪ್, ಆಸ್ಟ್ರೇಲಿಯಾಗೆ ರಫ್ತು ಮಾಡ್ತಾಯಿದ್ರು. ಆದರೆ 2025ರಲ್ಲೇ ಅದು ಬ್ಯಾನ್ ಆಗಿದೆ. ಫಸ್ಟ್ ಬ್ಯಾನ್ ಮಾಡಿದವರು US ಅವರು. US ಅವರು ಹೇಳಿದ್ರು, ಈ ಅಡಿಕೆ ಪಟ್ಟೆ ಏನಿದೆ ಅದರಲ್ಲಿ ಕ್ಯಾನ್ಸರ್ ಕಾರಕ ಅಂಶಗಳಿದೆ ಅಂತ ಬ್ಯಾನ್ ಮಾಡಿದ್ದು. ಅವ್ರು ಬ್ಯಾನ್ ಮಾಡಿದ ತಕ್ಷಣ ಯುರೋಪ್ ಮತ್ತು ಆಸ್ಟ್ರೇಲಿಯಾ ಸಹ ಬ್ಯಾನ್ ಮಾಡಿದ್ವು. ನಾನಿವತ್ತು ಅಡಿಕೆ ಮತ್ತು ತಂಬಾಕು ಬಗ್ಗೆ ಅಡಿಕೆ ತೋಟದಲ್ಲೇ ನಿಂತ್ಕೊಂಡು ಕಂಟೆಂಟ್ ಮಾಡ್ತಾ ಇದ್ದೀನಿ. ಈ ಕಂಟೆಂಟ್ ಸ್ವಲ್ಪ ವಿಚಾರ ಮಾಡ್ತಕ್ಕಂಥದ್ದು, ಪೂರ್ತಿ ವಿಡಿಯೋ ನೋಡಿ ಆಮೇಲೆ ತೀರ್ಮಾನಕ್ಕೆ ಬನ್ನಿ. ಇನ್ನೂ ಮುಂದುವರೆದು ಹೇಳ್ಬೇಕಂತಂದರೆ, ಈ ನಮ್ಮ ಕೆಂಪ್ಕೋ ಅಂತ ಎಲ್ಲ ಈ ಅಡಿಕೆ ಬೆಳೆಗಾರರ ಸಂಘಗಳೆಲ್ಲ ಇದೆಯಲ್ಲ, ಈ WHO ಏನು ವರದಿ ಕೊಟ್ಟಿದೆ ಅದಕ್ಕೆ ವಿರುದ್ಧವಾಗಿ ವರದಿ ತರಬೇಕು ಅಂತ ಹೇಳ್ಬಿಟ್ಟು ಸರ್ಕಾರದ ಮೇಲೆ ಸಾಕಷ್ಟು ಪ್ರೆಷರ್ ಆಗ್ತಿದ್ದಾವೆ. ಹಾಗಾದರೆ ಈ ಅಡಿಕೆ ಬೆಳೆಗಾರರು, ತಂಬಾಕು ಬೆಳೆಗಾರರು ಇದ್ದಾರಲ್ಲ, ಅವರು ನಿಜವಾಗ್ಲೂ ತಲೆ ಕೆಡಿಸ್ಕೊಂಡು ಯೋಚನೆ ಮಾಡಬೇಕಾ, ಇವೆರಡನ್ನು ಬೆಳಿಬೇಕೋ ಬೇಡವೋ ಅಂತ ಹೇಳ್ಬಿಟ್ಟು? ಬನ್ನಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆಲ್ಮೋಸ್ಟ್ 90% ಜನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ, ಬರೀ ವಿಡಿಯೋ ನೋಡ್ತಾ ಇದ್ದೀರಾ. ದಯವಿಟ್ಟು ನೀವು ಸಹ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಇದು ಫ್ರೀ ಇರ್ಬೋದು, ಆದರೆ ನಮಗೆ ಆ ನಂಬರ್ ತುಂಬ ಅನುಕೂಲ ಆಗಿರುತ್ತೆ. ಜನರು ಮೊದಲನೇದಾಗಿ ಗುಟ್ಕಾನ ಏನಕ್ಕೆ ತಿಂತಾರೆ, ಈ pan masala ಏನಕ್ಕೆ ತಿಂತಾರೆ ಅನ್ನೋದು. ಎರಡನೇದಾಗಿ ನಮ್ಮ ಸರ್ಕಾರ ಈ ವಿಚಾರಗಳನ್ನು ಕುರಿತು ಏನು ಮಾಡ್ತಿದೆ ಅಂತಕ್ಕಂಥದ್ದು. ಮೂರನೇದಾಗಿ ಕಂಪನಿಗಳೇನು ಮಾಡ್ತಿದೆ ಅಂತಕ್ಕಂಥದ್ದು. ನಾಲ್ಕನೇದಾಗಿ ನಾವು ರೈತರು ನಿಜವಾಗ್ಲೂ ತಲೆ ಕೆಡಿಸ್ಕೋಬೇಕಾ ಬೇಡವಾ ಅಂತಕ್ಕಂಥದ್ದು. ಐದನೇದು ಕನ್ಕ್ಲೂಷನ್. ಈ ಐದನೇ ಕನ್ಕ್ಲೂಷನ್ ಏನಿದೆ ಅದು ನನ್ನ ವೈಯಕ್ತಿಕ ವಿಚಾರ. ನಿಮ್ಮ ವೈಯಕ್ತಿಕ ವಿಚಾರ ಏನಾರೋ ಇರ್ಬೋದು, ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮೊದಲನೇ ವಿಚಾರಕ್ಕೆ ಬಂದರೆ, ಜನ ಏನಕ್ಕೆ ಫಸ್ಟ್ ಆಫ್ ಆಲ್ ಈ gutka, pan masala, ತಂಬಾಕು ಇವನ್ನ ಸೇವಿಸ್ತಾರೆ ಅಂತ.
ಈಗ ಉದಾಹರಣೆ ತಗೊಳ್ಳಿ, ರಮೇಶ ಅಂತ ಒಬ್ಬ ವ್ಯಕ್ತಿ, ಅವನು ಯಾವುದೋ ಒಂದು ರೋಡ್ ಕನ್ಸ್ಟ್ರಕ್ಷನ್ ಕೆಲಸನೋ ಮನೆ ಕಟ್ಟೋ ಕೆಲಸನೋ ಮಾಡ್ತಾ ಇರ್ತಾನೆ. ಮಧ್ಯಾಹ್ನ ಆಗುತ್ತೆ, ಅವನಿಗೇನು ಅನಿಸುತ್ತೆ ಅಂತಂದರೆ ಊಟ ಮಾಡಬೇಕು ಅಂತ ಅನಿಸುತ್ತೆ. ಈ ಊಟ ಮಾಡಬೇಕಂತ ಅನಿಸೋ ಟೈಮಲ್ಲಿ ಈ ಬೆಂಗಳೂರಲ್ಲಿದ್ದಾಗ ಉದಾಹರಣೆ ತಗೊಂಡ್ರೆ ಅಥವಾ ಯಾವುದೋ ಒಂದು ಸಿಟಿನಲ್ಲಿದ್ದಾಗ ಊಟ ಮಾಡಬೇಕು ಅಂತಂದರೆ ಕನಿಷ್ಠ 50 ರೂಪಾಯಿ ಬೇಕು. ಆದರೆ ಊಟ ಮಾಡಿ 50 ರೂಪಾಯಿ ಖರ್ಚು ಮಾಡಿದ್ರೆ ಅವನಿಗೆ ದಿನಗೂಲಿನೇ 500 ರೂಪಾಯಿ ಆಗಿರುತ್ತೆ ಅಂತ ಅಂದಾಗ 50 ರೂಪಾಯಿ ಅವನು ಊಟಕ್ಕೆ ಖರ್ಚು ಮಾಡೋಕ್ಕಾಗತ್ತಾ? ಅದು ಸ್ವಲ್ಪ ಜಾಸ್ತಿ ಅಮೌಂಟ್ ಆಗುತ್ತೆ. ಆವಾಗ ಅವನೇನು ಮಾಡ್ತಾನೆ ಅಂತಂದರೆ ತೆಗಿತಾನೆ ವಿಮಲ್ ತಗೊಂಡು ಹಾಗೆ ತಿಂತಾನೆ. ತಿಂದ್ಬಿಟ್ಟು ಅವನು ಅಲ್ಲಿಂದ ಅವನ ಕೆಲಸ ಕಂಟಿನ್ಯೂ ಮಾಡ್ತಾನೆ. ಇದು ಈ ವಿಮಲ್ ಅಥವಾ ಯಾವುದೇ gutka ಆಗಿರ್ಬೋದು, ಅದು ನಮ್ಮ ದೇಹದಲ್ಲಿ ಏನು ಮಾಡುತ್ತೆ ಅಂತಂದರೆ ನಾವು ತಿಂದ ತಕ್ಷಣ, ಅಂದರೆ ತಿಂದರೆ ಅವ್ರಿಗೆ ಗೊತ್ತಿರುತ್ತೆ, ಒಬ್ಬ ವ್ಯಕ್ತಿ ತಿಂದ ತಕ್ಷಣ ಅವನ ದೇಹದಲ್ಲಿ ಡೋಪಮಿನ್ ಉತ್ಪತ್ತಿ ಆಗುತ್ತೆ. ಈ ಡೋಪಮಿನ್ ಬಂದು ನಮಗೆ ಹೈ ಎನರ್ಜೆಟಿಕ್ ಆಗಿ ಕೆಲಸ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಇದೊಂದೇ ವಿಚಾರ ಅಲ್ಲ, ಡೋಪಮಿನ್ ತುಂಬ ತುಂಬ ಬೇರೆ ಬೇರೆ ವಿಚಾರಗಳಿಗೆ ಬರುತ್ತೆ. ಆದರೆ ಈ ಡೋಪಮಿನ್ ಹಾರ್ಮೋನ್ ಉತ್ಪತ್ತಿ ಆಗೋದ್ರಿಂದ ಅವನು ಊಟನ ಬಿಟ್ಟು ಆ ಕ್ಷಣಕ್ಕೆ ಆ ವಿಮಲ್ ತಿಂದೇನೆ ಎನರ್ಜೆಟಿಕ್ ಆಗಿ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ. ಈ ರಮೇಶ್ ಅನ್ನೋದು ಒಂದು ಉದಾಹರಣೆ. ಆದರೆ ಈ ರಮೇಶ್ ಏನು ಮಾಡ್ತಾರೆ ಅಂತಂದರೆ ಫಸ್ಟು ಒಂದು ಸಲ gutka ಹಾಕ್ಕೊತಾರೆ, ಕೆಲಸ ಮಾಡ್ತಾರೆ, ಇನ್ನೊಂದು ಸಲ ಮತ್ತೆ ಸಾಕಾಗತ್ತೆ. ಇನಿಷಿಯಲಿ ಈ ಥರ ಎನರ್ಜಿಗೋಸ್ಕರ ಶುರುವಾಗಿದ್ದ gutka ಮುಂದೆ ಅದು ಅಭ್ಯಾಸ ಆಗಿ ಬದಲಾಗ್ತಾ ಹೋಗುತ್ತೆ. ಯಾವ ಲೆವೆಲ್ಗೆ ಅಭ್ಯಾಸ ಆಗುತ್ತೆ ಅಂತಂದರೆ ಅವರ ಮೈಂಡ್ ಅವ್ರಿಗೆ ಹೇಳ್ತಾ ಇರುತ್ತೆ, ನೀನು ಹೋಗಿ gutka ತಿನ್ನಬೇಕು, pan masala ತಿನ್ನಬೇಕು, gutka ತಿನ್ನಬೇಕು, pan masala ತಿನ್ಬೇಕಂತ ಅವರ ಮೈಂಡ್ ಅವ್ರಿಗೆ ಹೇಳ್ತಾ ಇರುತ್ತೆ. ಹಾಗಾಗಿ ಒಂದು ಸಲ ಶುರು ಮಾಡಿದ್ದು ಅವ್ರಿಗೆ ಅಭ್ಯಾಸ ಆಗಿ ಬದಲಾಗಿ ಅದನ್ನು ಯಾವಾಗಲೂ ಅವರು ತಿಂತಾನೆ ಹೋಗ್ತಾರೆ. ಅಂದರೆ ಒಂದು ಕೆಲಸದ ನಿಮಿತ್ತ ಶುರುವಾಗಿದ್ದು ಅದು ಅವ್ರಿಗೆ ಒಂದು ಚಟವಾಗಿ ಬದಲಾಗುತ್ತೆ. ಇನ್ನು ತುಂಬ ಹಳ್ಳಿಗಳಿಗೆ ಬಂದರೆ, ಇನ್ನು ತುಂಬ ಹಳ್ಳಿಗಳಲ್ಲಿ ಏನಾಗುತ್ತೆ ಅಂತಂದರೆ ದೊಡ್ಡವ್ರು ಆಗ್ತಾ ಇರ್ತಾರೆ, ಅವ್ರನ್ನ ನೋಡ್ಬಿಟ್ಟು ಚಿಕ್ಕವ್ರು ಕಲಿತಾರೆ. ನಮ್ಮ ದೇಶದಲ್ಲಿ ಈ ಈಶಾನ್ಯ ಭಾಗದ ರಾಜ್ಯಗಳು ಮತ್ತು ಈ ಕೆಲವು ಉತ್ತರದ ರಾಜ್ಯಗಳಲ್ಲಿ ಈ ತಂಬಾಕು ಸೇವನೆ ಮಾಡೋದು, gutka ಸೇವನೆ ಮಾಡೋದು ಪಾರಂಪರಿಕವಾಗಿ ಬಂದಿದೆ. ಅಂದರೆ ಈ ರಾಜಸ್ಥಾನ, ಗುಜರಾತ್ ಈ ಥರದ ಸ್ಟೇಟ್ಗಳಲ್ಲಿ ಆಲ್ಮೋಸ್ಟ್ 60% ಜನ ಮನೆಯಲ್ಲೇ ತಂಬಾಕು gutka ತಿಂತಾರೆ. ಅಂದರೆ ನಾವು ಅದು ತುಂಬ ದೊಡ್ಡ ನಂಬರು. ಈಗ ದೊಡ್ಡವ್ರು ತಿನ್ನಬೇಕಾದ್ರೆ ಚಿಕ್ಕವ್ರು ತಿನ್ನೋದು ತುಂಬ ಸಾಮಾನ್ಯ, ಯಾಕೆಂದರೆ ಅದು ಪೀಳಿಗೆಯಿಂದ ಪೀಳಿಗೆಗೆ ನಡ್ಕೊಂಡು ಹೋಗುತ್ತೆ. ಇನ್ನೂ ನಾನು ದೊಡ್ಡವ್ರ ಜೊತೆ ಮಾತಾಡಿದಾಗ ಅವ್ರು ಹೇಳಿದ್ದು, ರಾಮರಸ ಸೋಮರಸನ ದೇವ್ರುಗಳೇ ಕುಡಿತಾ ಇದ್ರು, ದೇವ್ರುಗಳೇ ತಿಂತಾ ಇದ್ರು, ತಾಂಬೂಲನ ತುಂಬ ವರ್ಷಗಳಿಂದ ನಡೆಸ್ಕೊಂಡ್ ಬಂದಿದ್ದಾರೆ, ನಾವು ಅದನ್ನು ಹಾಕ್ಕೊಳ್ಳೋದ್ರಲ್ಲಿ ತಪ್ಪೇನು, ಖಂಡಿತ ಅವರವರಿಷ್ಟ. ಹೀಗಾಗಿ ಈ ಹಲವಾರು ಕಾರಣಗಳಿಂದ, ಅಂದರೆ ಪಾರಂಪರಿಕವಾಗಿ ಅಥವಾ ಯಾವುದೋ ಒಂದು ಚಟದಿಂದಾಗಿ ಅಥವಾ ಯಾವುದೋ ಒಂದು ಅಭ್ಯಾಸದಿಂದಾಗಿ ಜನಗಳಿಗೆ gutka ಮತ್ತು ತಂಬಾಕು ಅವ್ರ ಜೀವನದಲ್ಲಿ ಸೇರ್ಕೊಂಡ್ಬಿಟ್ಟಿದೆ.
ನಾವು ಫಸ್ಟ್ ಪಾಯಿಂಟ್ ಡಿಸ್ಕಸ್ ಮಾಡಿದ್ವಿ. ಈಗ ಎರಡನೇ ಪಾಯಿಂಟಿಗೆ ಬಂದರೆ ಸರ್ಕಾರ ಏನು ಮಾಡ್ತಿದೆ? ಈಗ ನಾವು ರೀಸೆಂಟಾಗಿ ಆದಂತಹ GST ಬದಲಾವಣೆಯಲ್ಲಿ ನೋಡಿದ್ದೀವಿ, ಸರ್ಕಾರ ಈ ಸಿನ್ ಟ್ಯಾಕ್ಸ್ ಅಂದರೆ ಈ ಪಾಪದ ವಸ್ತುಗಳು, ತಂಬಾಕು, ಧೂಮಪಾನ, ಮದ್ಯಪಾನ, gutka ಯಾವುದೇ ಆಗಿರ್ಬೋದು, ಇದೆಲ್ಲದ್ರ ಮೇಲೂ 40% ಟ್ಯಾಕ್ಸ್ ಆಗಿದೆ. 40% GST ಈ ಪಾಪದ ವಸ್ತುಗಳ ಮೇಲೆ ಅಂತ ಹೇಳಿದೆ. ಅದಕ್ಕೆ ಅದನ್ನು ಸಿನ್ ಟ್ಯಾಕ್ಸ್ ಅಂತ ಕರೀತಾರೆ. ಇದು ನಾನು ಕೊಟ್ಟಿರೋ ಪದ ಅಲ್ಲ, ಗೌರ್ಮೆಂಟೇ ಕೊಟ್ಟಿರೋದು. 40% ಟ್ಯಾಕ್ಸ್ ಇದ್ರೂ ಇದುವರೆಗೂ ಸೇಲ್ಸ್ ಯಾವುದೇ ರೀತಿ ಕಡಿಮೆ ಆಗಿಲ್ಲ. ಸಿಗರೇಟ್ ಸೇದೋರು ಜಾಸ್ತಿನೇ ಇದ್ದಾರೆ, gutka ಹಾಕೋರು ಜಾಸ್ತಿನೇ ಇದ್ದಾರೆ, ಹಾಗೆಯೇ ಮದ್ಯಪಾನ ಮಾಡೋರು ಜಾಸ್ತಿನೇ ಇದ್ದಾರೆ ಅಲ್ವಾ? ಸರ್ಕಾರ ಇದನ್ನು ಒಂದು ಕೇವಲ ಆದಾಯದ ಮೂಲವಾಗಿ ಮಾತ್ರನೇ ನೋಡ್ತಿದೆ. ಏನಂತ ಅಂದರೆ 1995-96ಕ್ಕಿಂತ ಹಿಂದೆ ಇವನ್ನ ನೇರವಾಗಿ ಟಿವಿನಲ್ಲಿ ಅಡ್ವರ್ಟೈಸ್ಮೆಂಟ್ ಮಾಡ್ತಾಯಿದ್ರು. ಆದರೆ ಅದಾದಮೇಲೆ ಸರ್ಕಾರ ಕೆಲವು ರೂಲ್ಸ್ಗಳನ್ನು ತಂದಿದ್ರಿಂದ ನೇರವಾಗಿ ಇವನ್ನ ಅಡ್ವರ್ಟೈಸ್ಮೆಂಟ್ ಮಾಡೋಂಗಿಲ್ಲ ಅಂತ ಆಯಿತು. ಇದನ್ನು ಏನಿದ್ರು ಅಡ್ವರ್ಟೈಸ್ಮೆಂಟ್ ಮಾಡೋಕ್ಕಾಗೋದು ಕೇವಲ ಅವನು ಎಲ್ಲಿ ಮಾರಾಟ ಮಾಡ್ತಿರ್ತಾರೋ ಅಲ್ಲಿ, ಹಾಗೂ ಆ ಮಾರಾಟ ಮಾಡ್ತಿರ್ತಾರೋ ವಸ್ತುಗಳು ಅದ್ರ ಮೇಲೆ ಈ ಸರ್ಕಾರ ಸಾಕಷ್ಟು ಅಡ್ವರ್ಟೈಸ್ಮೆಂಟ್ ಕೊಟ್ಟಿರುತ್ತೆ ಅಲ್ವಾ? ನಾವು ಇದನ್ನು ಹೊರಗಿಟ್ರೆ ಸರ್ಕಾರ ಏನು ಮಾಡ್ತಿದೆ ಅಂತ ಅಂದರೆ, ಅವ್ರಿಗೆ ಲಾಸ್ಟ್ ಇಯರ್ 45,000 ಕೋಟಿ GST collection ಆಗಿತ್ತು ಕೇವಲ ಈ ಎಕ್ಸಸೈಸ್ ಡ್ಯೂಟಿಯಿಂದ. ಮುಂದಿನ ವರ್ಷಗಳಲ್ಲಿ ಇದರ ಕಲೆಕ್ಷನ್ 53,500 ಕೋಟಿಗೆ ಹೋಗೋ ಸಾಧ್ಯತೆ ಇದೆ. ಹಾಗಾಗಿನೇ ಸರ್ಕಾರ ಇದಕ್ಕೆ ಸಾಕಷ್ಟು ಟ್ಯಾಕ್ಸ್ ಆಗುತ್ತೆ, ಯಾಕೆಂದರೆ ಜನ ಯಾವುದೇ ಕಾರಣಕ್ಕೂ ತಿನ್ನೋದು ಬಿಡಲ್ಲ. ಹಾಗಾಗಿ ಇದರಿಂದ ಸರ್ಕಾರ ಆದಾಯನ ನೋಡ್ತಾ ಇದೆ. ಸರ್ಕಾರ ಇದನ್ನು ಬ್ಯಾನ್ ಮಾಡುತ್ತೋ ಇಲ್ವೋ ಅದು ನನಗೆ ಗೊತ್ತಿಲ್ಲ. ಏನಕ್ಕೆಂದರೆ ರೀಸೆಂಟಾಗಿ ತೆಲಂಗಾಣ ಸರ್ಕಾರ ಒಂದು ವರ್ಷದ ಮಟ್ಟಿಗೆ ಮಾತ್ರನೇ ಈ ಗುಟ್ಕಾನ ಬ್ಯಾನ್ ಮಾಡಿತ್ತು. ಆದರೂ ಕೂಡ ಅಲ್ಲಿ ಜನ ಬೇರೆ ಬೇರೆ ಮಾರ್ಗ ಹುಡ್ಕೊಂಡು ಈ ಗುಟ್ಕಾಗಳನ್ನು ತಿನ್ನೋದನ್ನು ಕಂಟಿನ್ಯೂ ಮಾಡಿದ್ದಾರೆ. ಮೂರನೇದಾಗಿ ಬಂದರೆ ಕಂಪನಿಗಳೇನು ಮಾಡ್ತಾ ಇದೆ? ಕಂಪನಿಗಳು ಅಂತಂದರೆ ಈ pan masala ಕಂಪ್ನಿಗಳು, ITC, ಇವರೆಲ್ಲ ತುಂಬ ದೊಡ್ಡ ಪ್ಲೇಯರ್ಸ್ ಈ ಫೀಲ್ಡಲ್ಲಿ. ITC ಅಂತ ಬಂದಾಗ ನೆನಪಾಯಿತು. ಏನಂತಂದರೆ ಈ LIC ಯಾರಾದರೂ ಮಾಡಿಸಿದ್ರೆ ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಯಾರಾದರೂ ವ್ಯಕ್ತಿ gutka ಹಾಕ್ತಿದ್ರೆ, ತಂಬಾಕು ಹಾಕ್ತಿದ್ರೆ, ಸಿಗರೇಟ್ಸ್ ಎತ್ತಿದ್ರೆ ಅವ್ರಿಗೆ LIC ಅವರು ಪ್ರೀಮಿಯಂ ಜಾಸ್ತಿ ತಗೊಂಡು ಪಾಲಿಸಿ ಕೊಡ್ತಾರೆ. ಆದರೆ ಇದೇ LIC company ITCನಲ್ಲಿ 36,000 ಕೋಟಿ ಇನ್ವೆಸ್ಟ್ ಮಾಡಿದೆ. ಅಂದರೆ ಒಂದು ಕಡೆ ಹೇಳೋದು ಏನಂತ, ನೀವು gutka ಹಾಕಬೇಡಿ, pan masala ಹಾಕಬೇಡಿ ಅಂತ ಸರ್ಕಾರ ಹೇಳೋದು, ಇನ್ನೊಂದು ಕಡೆ LIC ಮೂಲಕ ಈ ITC ಅಂತ ಕಂಪ್ನಿಗಳಲ್ಲಿ ಇನ್ವೆಸ್ಟ್ ಮಾಡಿಸೋದು. ನೀವು ಪ್ರತಿ ಬಾರಿ ITC products ತಗೊಂಡಾಗ LICಗೆ ಸಹ ಪ್ರಾಫಿಟ್ ಆಗುತ್ತೆ. ಅಂದರೆ ಪರೋಕ್ಷವಾಗಿ ಸರ್ಕಾರಕ್ಕೆ ಪ್ರಾಫಿಟ್ ಆಗುತ್ತೆ. ನೆಕ್ಸ್ಟ್, ಈ ಕಂಪನಿಗಳು ಏನು ಮಾಡ್ತಿದೆ ಅಂತಂದರೆ ನೇರವಾಗಿ ಜಾಹೀರಾತು ಮಾಡೋಕ್ಕಾಗಲ್ಲ. ಅದಕ್ಕೆ gutka ಬದಲು, pan masala ಬದಲು ನಾವು ಇಲಾಚಿ, ನೀವು ನೋಡಿದ್ದೀರಾ ಅಜಯ್ ದೇವ್ಗನ್, ಶಾರುಖ್ ಖಾನ್, ಈ ಅಕ್ಷಯ್ ಕುಮಾರ್, ತುಂಬ ದೊಡ್ಡ ದೊಡ್ಡವರು ಬಂದು ಅಡ್ವರ್ಟೈಸ್ಮೆಂಟ್ ಮಾಡ್ತಾರೆ. ದೊಡ್ಡ ದೊಡ್ಡ ಹೀರೋಗಳು ಎಲ್ಲರೂ ಬಂದು ಅಡ್ವರ್ಟೈಸ್ಮೆಂಟ್ ಮಾಡ್ತಾರೆ, ಯಾಕೆಂದರೆ ಅವ್ರಿಗೆ ದುಡ್ಡು ಅಷ್ಟೇ ಇಂಪಾರ್ಟೆಂಟು. ಹೀಗೆ ಒಂದು ಚಿಕ್ಕ ಇಂಟರ್ವ್ಯೂನಲ್ಲಿ ನೋಡ್ತಾ ಇದ್ದೆ, ಒಬ್ಬ ಹುಡುಗನ್ನ ಕೇಳ್ತಾರೆ, ಅಲ್ಲಪ್ಪ ನೀನು ಚಿಕ್ಕ ವಯಸ್ಸಿಗೆ gutka ಹಾಕ್ತಿದ್ಯಾ, ನಿನ್ಗೇನು ಪ್ರಾಬ್ಲಮ್ ಆಗಲ್ವಾ ಅಂತ ಅಂದಾಗ ಅವ್ನು ಹೇಳ್ತಾನೆ, ಶಾರುಖ್ ಖಾನು ಅಜಯ್ ದೇವ್ಗನ್ನೇ gutka ತಿಂದು ಸತ್ತೋಗಿಲ್ಲ, ಇನ್ನು ನಾವೆಲ್ಲಿ ಸತ್ತೋಗ್ತೀವಿ ಅಂತ.
ಎಷ್ಟು ಸೋಜಿಗ ಅಲ್ವಾ? ಸೊ ಈ ಕಂಪ್ನಿಗಳು ಒಂದಲ್ಲ ಒಂದು ಮಾರ್ಗ ಹುಡ್ಕೊಂಡು gutka ಉತ್ಪಾದನೆ ಮಾಡೋಕ್ಕೆ, ಸಿಗರೇಟ್ ಉತ್ಪಾದನೆ ಮಾಡೋಕ್ಕೆ ಅವರು ಪರಿಶ್ರಮನ ಕಂಟಿನ್ಯೂ ಮಾಡೇ ಮಾಡ್ತಾರೆ. ನಾವು ಈ ಸ್ಟಾರ್ಸ್ನೆಲ್ಲ ನೋಡ್ಬಿಟ್ಟು gutka ಅದು ಇದು ಎಲ್ಲ ತಿನ್ನೋದನ್ನು ಖಂಡಿತ ಮಾಡಬಾರ್ದು. ಈಗ ಕೊನೆಯ ಪಾಯಿಂಟ್ ಅಂತ ಅಂದರೆ, ರೈತರು ನಿಜವಾಗ್ಲೂ ಕಳವಳಗೊಳ್ಬೇಕಾ? ನಮ್ಮ ದೇಶದಲ್ಲಿ gutka ban ಆಗುತ್ತಾ, ತಂಬಾಕು ಬ್ಯಾನ್ ಆಗುತ್ತಾ, ಮತ್ತು ಇದ್ರ ಮೇಲೆ ಏನಾದರೂ ನಿರ್ಬಂಧಗಳು ಬರುತ್ತಾ? ಇದನ್ನು ಈ ಕೊನೆಯ ಭಾಗದಲ್ಲಿ ನೋಡ್ತಾ ಹೋಗೋಣ. ನಮ್ಮ ದೇಶದಲ್ಲಿ gutka, ತಂಬಾಕು ಇವು ಎರಡೂ ಯಾವುದೇ ಕಾರಣಕ್ಕೂ ಬ್ಯಾನ್ ಆಗಲ್ಲ. ಏನಕ್ಕೆ ಅಂತ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಫಸ್ಟ್ ನಾನು ತಂಬಾಕು ಬಗ್ಗೆ ಮಾತಾಡ್ತೀನಿ. ಈ ತಂಬಾಕು ಬಗ್ಗೆ ಮಾತಾಡಬೇಕಂತಂದರೆ ನಮ್ಮ ರಾಜ್ಯದಲ್ಲಿ ಕೆಲವೇ ತಾಲೂಕುಗಳಲ್ಲಿ ಮಾತ್ರನೇ ಲೈಸೆನ್ಸ್ ಹೊಂದಿರತಕ್ಕಂಥವ್ರು ತಂಬಾಕನ್ನು ಬೆಳಿಬೋದು. ಪಿರಿಯಾಪಟ್ಟಣ ಆಗಿರ್ಬೋದು ಅಥವಾ ಸುತ್ತಮುತ್ತಲಿನ ಪ್ರದೇಶ ಏನಿದೆ ಅಲ್ಲಿ ಮಾತ್ರನೇ ತಂಬಾಕು ಬೆಳೀತಾರೆ. ಈ ತಂಬಾಕು ಬೆಳೆಯೋರಿಗೆ ಲೈಸೆನ್ಸ್ ಇರುತ್ತೆ. ಮತ್ತು ಅವರು ಈ ತಂಬಾಕು ಬೆಳೆಯೋದ್ರಿಂದ ಹಿಡಿದು ಈ ದೊಡ್ಡ ಕಂಪ್ನಿಗಳು ಬಂದು ಅದನ್ನ ಉತ್ಪನ್ನಗಳನ್ನು ಖರೀದಿ ಮಾಡಿ ಅದನ್ನು ಸಿಗರೇಟ್ ಮಾಡಿ ಸೇಲ್ ಮಾಡೋವರೆಗೂ 4 ಕೋಟಿ ಜನರು ಡಿಪೆಂಡ್ ಆಗಿದ್ದಾರೆ. ಅಂದರೆ ಈ ಪ್ರೋಸೆಸ್ಸಲ್ಲಿ 4 ಕೋಟಿ ಜನ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಇನ್ವಾಲ್ವ್ ಆಗಿದ್ದಾರೆ. ಉದಾಹರಣೆಗೆ ತಗೊಂಡ್ರೆ ತುಂಬ ಕಡೆ, ಎಸ್ಪೆಷಲಿ ಮಹಾರಾಷ್ಟ್ರ, ಬೇರೆ ಬೇರೆ ಕಡೆ ಬೀಡಿ ಕಾರ್ಡ್ ಅಂತ ಕೊಡ್ತಾರೆ. ಈ ಬೀಡಿ ಕಾರ್ಡ್ ಹೊಂದಿರತಕ್ಕಂಥ ಹೆಂಗಸರೇನಿದ್ದಾರೆ ಅವ್ರಿಗೆ ಸಾಮಾನ್ಯವಾಗಿ ರೆಗ್ಯುಲರಾಗಿ ಕೆಲಸ ಇರುತ್ತೆ. It is equal to government job. ಅಂದರೆ ತುಂಬ ಕಡೆ ಇದನ್ನು ಗೌರ್ಮೆಂಟ್ ಜಾಬ್ ಅಂತಲೇ ಕನ್ಸಿಡರ್ ಮಾಡ್ತಾರೆ. ಈ ಬೀಡಿ ಕಾರ್ಡ್ ಇದ್ದವ್ರಿಗೆ ಸರ್ಕಾರದಿಂದ ಕೆಲವು ಸವಲತ್ತುಗಳು ಸಹ ಸಿಗುತ್ತೆ. ನೋಡಿ, ಇಲ್ಲಿ ಏನು ಹೇಳ್ತಿದ್ದೀನಿ ಅಂತಂದರೆ, ಈ ತಂಬಾಕು ಬೆಳೆಯೋದ್ರಿಂದ ಸಾಕಷ್ಟು ಜನಕ್ಕೆ ಕೆಲಸ ಸೃಷ್ಟಿಯಾಗಿದೆ. ನಾವು ಏನು ಹೇಳ್ತಿದ್ದೀವಿ ಅಂತಂದರೆ, ಇಲ್ಲಿ ಈ ತಂಬಾಕು ಒಂದರಿಂದಾನೇ 4ರಿಂದ 4.5 ಕೋಟಿಯಷ್ಟು ಜನ ಜೀವನ ನಡೆಸ್ತಿದ್ದಾರೆ ಅಂತಂದಾಗ ಸರ್ಕಾರ ಹೇಗೆ ಬ್ಯಾನ್ ಮಾಡುತ್ತೆ? ಒಂದು ವಿಚಾರ, ಸರ್ಕಾರ ಸಡನ್ ಆಗಿ ತಂಬಾಕು ಬ್ಯಾನ್ ಮಾಡಿದ್ರು ಈ 4 ಕೋಟಿ ಜನದ ಪರಿಸ್ಥಿತಿ ಏನು? ಇದು ಎಷ್ಟೋ ದೇಶಗಳ ಎಕಾನಮಿಗೆ ಈಕ್ವಲ್ ಆಗಿರುತ್ತೆ. ಈ ತಂಬಾಕು ಒಂದರಲ್ಲೇನೆ 4 ಕೋಟಿ ಅಂತಂದರೆ, ಅಡಿಕೆ ವಿಚಾರಕ್ಕೆ ಬಂದರೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ, ನನ್ನ ಕ್ಯಾಲ್ಕುಲೇಷನ್ ಪ್ರಕಾರ, ಇದು ಗೌರ್ಮೆಂಟ್ ಡೇಟಾ ಸರಿಯಾಗಿ ಸಿಕ್ಕಲಿಲ್ಲ ನನಗೆ, ನನ್ನ ಕ್ಯಾಲ್ಕುಲೇಷನ್ ಪ್ರಕಾರ ಸುಮಾರು 10 ಕೋಟಿ ಜನ ಕರ್ನಾಟಕ, ಅಸ್ಸಾಂ, ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶ ಈ ಎಲ್ಲ ರಾಜ್ಯಗಳನ್ನು ಸೇರಿ ಸರಿಸುಮಾರು 10 ಕೋಟಿ ಜನ ಬೀದಿಗೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅಂದರೆ ಒಂದು ವಿಚಾರ ಏನಪ್ಪ ಅಂತಂದರೆ, ಈಗ ನಾನು ಫಸ್ಟೇ ಹೇಳಿದ್ದೆ, ಅಮೇರಿಕಾ ಯಾವಾಗ ಈ ತಟ್ಟೆಗಳನ್ನು ಬ್ಯಾನ್ ಮಾಡ್ತೋ ಇದರಿಂದಾಗಿಯೇ ಸಾವಿರಾರು ಜನ ಈ ಅಡಕೆ ಪಟ್ಟೆ ಮಾಡ್ತಕ್ಕಂಥವ್ರು, ಅಡಕೆಯಿಂದ ತಟ್ಟೆ ಮಾಡ್ತಕ್ಕಂಥವ್ರು ಕೆಲಸ ಕಳ್ಕೊಂಡಿದ್ದಾರೆ. ಈ ಅಡಕೆನೇ ಬ್ಯಾನ್ ಮಾಡಿದ್ರೆ ಪರಿಸ್ಥಿತಿ ಏನಾಗ್ಬೋದು? ಎಷ್ಟು ಸಾವಿರಾರು ಜನ, ಎಷ್ಟು ಕೋಟಿ ಜನ ಬೀದಿಗೆ ಬರ್ಬೋದು. ಸೊ ಇದೆಲ್ಲದನ್ನು, ಇದೊಂದು ದೊಡ್ಡ ಎಕನಾಮಿ ಆಗಿದ್ದು, ಇದನ್ನೆಲ್ಲ ಸರ್ಕಾರ ಗಮನದಲ್ಲಿಟ್ಕೊಂಡು ಯಾವುದೇ ಕಾರಣಕ್ಕೂ ತಂಬಾಕನ್ನು ಬ್ಯಾನ್ ಮಾಡಲ್ಲ, ಗುಟ್ಕಾನೂ ಬ್ಯಾನ್ ಮಾಡಲ್ಲ, ಅಡಕೆನೂ ಬ್ಯಾನ್ ಮಾಡಲ್ಲ. ಯಾರೂ ತಲೆ ಕೆಡಿಸ್ಕೊಳೋ ಅವಶ್ಯಕತೆ ಇಲ್ಲ. ಇದು ಒಂದು ವಿಚಾರ. ಆದರೆ ಈಗ ಫೈನಲ್ ಕನ್ಕ್ಲೂಷನ್ ಅಂತ ಬಂದರೆ, ಇದು ಕೇವಲ ನನ್ನ ಅಭಿಪ್ರಾಯ.
ಈಗ ನಾವೇನು ಅಡಿಕೆ ಬೆಳೆಗಾರರಿದ್ದೀವಿ, ನಾವು ಇದನ್ನು ಮಾಡ್ತಿರೋದು ಕೇವಲ ದುಡ್ಡುಗೋಸ್ಕರನೇ. ಅಡಿಕೆ ಬೆಳೆಯೋದೇ ದುಡ್ಡುಗೋಸ್ಕರ. ಹಾಗಾಗಿ ಇದು ನಮ್ಮಿಷ್ಟ, ನಾವು ಏನು ಬೇಕಾದ್ರೂ ಬೆಳಿಬೋದು. ಪ್ರತಿಯೊಬ್ಬ ರೈತರ ಇಷ್ಟ, ಅವ್ರು ಏನು ಬೇಕಾದ್ರೂ ಬೆಳಿಬೋದು. ಯಾಕೆಂದ್ರೆ ಅವರಿಗೂ ಕೂಡ ಕುಟುಂಬ ಇದೆ, ಅವರು ಕೂಡ ಕುಟುಂಬನ ಸಾಕಬೇಕು. ಆದರೆ ಈ gutka, pan masala ಅಥವಾ ತಂಬಾಕು ಏನು ತಿನ್ನೋರಿದ್ದೀರಾ, ನೀವು ನಿಮ್ಮ ಮುಂದಿನ ಪೀಳಿಗೆ ಅಥವಾ ನಿಮ್ಮ ಕುಟುಂಬದ ಬಗ್ಗೆ ಯೋಚನೆ ಮಾಡಿ ಹಾಗೂ ನಿಮ್ಮ ಆರೋಗ್ಯದ ಬಗ್ಗೆ ಯೋಚನೆ ಮಾಡಿ. ದಯವಿಟ್ಟು ಈ ಕೆಟ್ಟ ಅಭ್ಯಾಸಗಳನ್ನು ನಿಲ್ಲಿಸಿ. ಇದರಿಂದಾಗಿ ನಿಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ, ನಿಮ್ಮ ಮನೆಯವರ ಆರೋಗ್ಯ ಚೆನ್ನಾಗಿರುತ್ತೆ. ನಿಮ್ಮನ್ನು ನೋಡಿ ನಿಮ್ಮ ಮಕ್ಕಳು ಕಲಿಯೋದು ತಪ್ಪುತ್ತೆ. ಆ ಪ್ಯಾಕ್ ಮೇಲೇ ಬರ್ದಿರುತ್ತೆ ಇದರಿಂದ ಕ್ಯಾನ್ಸರ್ ಬರುತ್ತೆ ಅಂತ. ನನಗೆ ಗೊತ್ತಿರ್ತಕ್ಕಂಥ ಎಷ್ಟೋ ಜನ ವಿದ್ಯಾವಂತರೇನೆ ಈ gutka ತಂಬಾಕು ಸೇವಿಸ್ತಾರೆ. ಇದರಿಂದ ತುಂಬ ದುಷ್ಪರಿಣಾಮಗಳಿರುತ್ತೆ, ಅದು ನಿಮಗೂ ಗೊತ್ತು. ಈ ವಿಡಿಯೋ ನೋಡಿ ಅಟ್ಲೀಸ್ಟ್ ನೀವು ಸ್ವಲ್ಪನಾದರೂ ಬದಲಾಗಬೇಕು ಅಂತ ಅನಿಸಿದರೆ ಈ gutka, pan masala ಎಲ್ಲ ಬಿಟ್ಬಿಡಿ. ಅದ್ರ ಬದಲು ಅದೇ ದುಡ್ಡಲ್ಲಿ ಹಣ್ಣುಗಳನ್ನು ತಂದು ತಿನ್ನಿ. ಅದರಿಂದ ರೈತರಿಗೂ ಕೂಡ ತುಂಬ ಅನುಕೂಲ ಆಗುತ್ತೆ. ಇದು ನನ್ನ ವೈಯಕ್ತಿಕ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಏನು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು.